ನಮಸ್ಕಾರ. ಸಿವಿಲ್ ಇಂಜಿನಿಯರ್ ಎಂದರೆ ಏನು ಎಂದು ಇವತ್ತು ಅರ್ಥಮಾಡಿಕೊಳ್ಳೋಣ. ನಮ್ಮ ನಗರಗಳನ್ನು ಯಾರು ಡಿಸೈನ್ ಅಂದರೆ ರಚನೆ ಮಾಡುತ್ತಾರೆ ಮತ್ತು ನಿರ್ಮಿಸುತ್ತಾರೆ ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ಸಿವಿಲ್ ಎಂಜಿನಿಯರಿಂಗ್ನ ಲೋಕಕ್ಕೆ ಸ್ವಾಗತ. ಸಿವಿಲ್ ಇಂಜಿನಿಯರಿಂಗ್ ಎಂದರೆ ರಸ್ತೆ, ಸೇತುವೆಗಳು ಮತ್ತು ಕಟ್ಟಡಗಳನ್ನು ಸೇರಿದಂತೆ ಮೂಲಸೌಕರ್ಯಗಳನ್ನು ವಿನ್ಯಾಸಗೊಳಿಸುವುದು, ನಿರ್ಮಾಣ ಮಾಡುವುದು ಮತ್ತು ನಿರ್ವಹಣೆ ಮಾಡುವುದಾಗಿದೆ, ಅಂದರೆ design, construction and maintenance. Civil ಇಂಜಿನಿಯರ್ಗಳು ಆರ್ಕಿಟೆಕ್ಚರಲ್ ವಿಷನ್ಸ್ ಅಂದರೆ ಆರ್ಕಿಟೆಕ್ಟ್ಗಳ ಕನಸುಗಳನ್ನು ವಾಸ್ತವಕ್ಕೆ ತರುತ್ತಾರೆ ಮತ್ತು ನಿರ್ಮಾಣಗಳನ್ನು ಸೇಫ್, ಸುರಕ್ಷಿತ, ಸಸ್ಟೈನಬಲ್ ಅಂದರೆ ಸುಸ್ಥಿರ ಮತ್ತು ಎಫಿಷಿಯಂಟ್ ಕಾರ್ಯಕ್ಷಮತೆ ಉಳ್ಳ ನಿರ್ಮಾಣವಾಗಿರುವುದನ್ನು ಖಚಿತಪಡಿಸುತ್ತಾರೆ. ಸಿವಿಲ್ ಇಂಜಿನಿಯರ್ಸ್ಗಳು ವಿವಿಧ ಯೋಜನೆಗಳ ಮೇಲೆ ಕೆಲಸ ಮಾಡುತ್ತಾರೆ, ನಗರಾಭಿವೃದ್ಧಿ, ಜಲ ಸರಬರಾಜು ವ್ಯವಸ್ಥೆಗಳು ಮತ್ತು ಪರಿಸರ ಸಂರಕ್ಷಣೆಯವರೆಗೆ. ಇದು ಕ್ರಿಯೇಟಿವಿಟಿ ಅಂದರೆ ಸೃಜನಶೀಲತೆ, ಟೆಕ್ನಿಕಲ್ ಎಕ್ಸ್ಪರ್ಟೈಸ್ ಅಂದರೆ ತಾಂತ್ರಿಕ ಪರಿಣತಿ ಮತ್ತು ಭವಿಷ್ಯವನ್ನು ರೂಪಿಸುವ ಅವಕಾಶವನ್ನು ಹೊಂದಿರುವ ಒಂದು ಇಂಜಿನಿಯರಿಂಗ್ ವಿಭಾಗ ಆಗಿದೆ. ಹೀಗಾಗಿ ನೀವು ನಿಮ್ಮ ಸುತ್ತಲೂ ಇರುವ ಪ್ರಪಂಚವನ್ನು ರೂಪಿಸುವ ಬಗ್ಗೆ ಉತ್ಸುಕರಾಗಿದ್ದರೆ ಸಿವಿಲ್ ಇಂಜಿನಿಯರಿಂಗ್ ಕೋರ್ಸ್ ನಿಮ್ಮ ಆಯ್ಕೆಯನ್ನಾಗಿ ಮಾಡಿಕೊಳ್ಳಬಹುದು.